ನೀವು 13ನೇ ತಾರೀಕು ನಡೀತಕ್ಕಂಥ ಈ ಉಪಚುನಾವಣೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಲೀಡನ್ನು ಕೊಟ್ಟು ಅನ್ನಪೂರ್ಣ ಅವರನ್ನು ಗೆಲ್ಲಿಸಿದ್ರೆ ನಾವು ಏನು ಅಭಿವೃದ್ಧಿಗಳನ್ನು ಮಾಡಿದ್ದೀವಿ, ತುಕಾರಾಮ್ ಏನು ಅಭಿವೃದ್ಧಿ ಮಾಡಿದ್ದಾರೆ, ನಾವೇನು ಜನಪ್ರಿಯ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದ್ದೀವಿ, 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದೀವಿ, ಅವೆಲ್ಲಕ್ಕೂ ಕೂಡ ನೀವು ಒಪ್ಪಿಗೆಯನ್ನ ಕೊಟ್ಟಾಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಚುನಾವಣೆ ಆಕಸ್ಮಿಕವಾಗಿ ಬಂದಿರತಕ್ಕಂಥ ಚುನಾವಣೆ. ತುಕಾರಾಮ್ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು ಶಾಸಕರಾಗಿ. ನಾವೆಲ್ಲರೂ ಕೂಡ ಪಕ್ಷದ ಹೈಕಮಾಂಡು, ರಾಜ್ಯದ ಕಾಂಗ್ರೆಸ್ನವರು, ಮುಖಂಡರುಗಳು, ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾರ್ಯಕರ್ತ ಬಂಧುಗಳು ಅವರೆಲ್ಲರೂ ಕೂಡ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ತುಕಾರಾಮ್ ಅವರನ್ನೇ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಹೇಳಿದ್ರಿಂದ ತುಕಾರಾಮ್ ಅವರನ್ನು ಅಭ್ಯರ್ಥಿ ಮಾಡಬೇಕಾ ಬಂತು. ಅವರು ಯಾವತ್ತೂ ಕೂಡ ಪಾರ್ಲಿಮೆಂಟ್ಗೆ ನಿಂತ್ಕೋಬೇಕು ಅಂತೇಳಿ ಅರ್ಜಿನೂ ಹಾಕಿರ್ಲಿಲ್ಲ, ಅವ್ರು ಇಷ್ಟನೂ ಪಟ್ಟಿರಲಿಲ್ಲ. ನಮ್ಮ ಒತ್ತಾಯಕ್ಕೆ ಮಣಿದು ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು. ಇಡೀ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡೋದ್ರಿಂದ ಅವರು ಲೋಕಸಭೆಗೆ ಆಯ್ಕೆಯಾದರು. ಹಾಗಾಗಿ ಸಂಡೂರು ವಿಧಾನಸಭೆ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಡಬೇಕಾದಂಥ ಅನಿವಾರ್ಯತೆ ನಿರ್ಮಾಣ ಆಯಿತು. ಹಾಗಾಗಿ ಈ ಉಪಚುನಾವಣೆ ಬಂದಿದೆ. ಈ ಉಪಚುನಾವಣೆಯಲ್ಲಿ ನಾವು ಕ್ಯಾಂಡಿಡೇಟ್ ಅನ್ನು ಆಯ್ಕೆ ಮಾಡುವಾಗ ಈ ಕ್ಷೇತ್ರದ ಜನತೆಯ ಅಭಿಪ್ರಾಯವನ್ನು ಕೇಳಿದು, ಸಂತೋಷ್ ಲಾಡ್ ಅಭಿಪ್ರಾಯವನ್ನು ಕೇಳಿದು, ಇಲ್ಲಿನ ಕಾರ್ಯಕರ್ತರ ಅಭಿಪ್ರಾಯವನ್ನು ಕೇಳಿದು, ತುಕಾರಾಮ್ ಅಭಿಪ್ರಾಯವನ್ನು ಕೇಳಿದು, ಅವರೆಲ್ಲರೂ ಕೂಡ ತುಕಾರಾಮ್ ಅವರನ್ನ ಧರ್ಮಪತ್ನಿಯನ್ನೇ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅಂತೇಳಿ ಹೇಳಿದ್ರಿಂದ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ.
ಇವತ್ತು ಮೂರು ಕಡೆ ಕರ್ನಾಟಕದಲ್ಲಿ ಉಪಚುನಾವಣೆಗಳು ನಡೀತಾ ಇದ್ದಾವೆ. ಒಂದು ಸಂಡೂರು, ಎರಡನೇದು ಚನ್ನಪಟ್ಟಣ, ಮೂರನೇದು ಶಿಗ್ಗಾವಿ. ಇಲ್ಲಿ ತುಕಾರಾಮ್ ಅವರು ಆಯ್ಕೆಯಾದರೆ ಶಿಗ್ಗಾವಿನಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಆಯ್ಕೆಯಾಗಿದ್ರು, ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಆಯ್ಕೆಯಾಗಿದ್ರು. ಅವರೆಲ್ಲರೂ ಕೂಡ ಲೋಕಸಭೆಗೆ ಆಯ್ಕೆಯಾದದ್ರಿಂದ ಈ ಚುನಾವಣೆಗಳು ಇವತ್ತು ಬಂದಿದ್ದಾವೆ. ಕರ್ನಾಟಕದಲ್ಲಿ ಇವತ್ತು 13ನೇ ತಾರೀಕು 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀತಾ ಇದ್ದಾವೆ. ನಾನು ಶಿಗ್ಗಾವಿಗೆ ಹೋಗಿದ್ದೆ, ನಿನ್ನೆ ಚನ್ನಪಟ್ಟಣಕ್ಕೆ ಹೋಗಿದ್ದೆ, ಇವತ್ತು ಸಂಡೂರಿನಲ್ಲೂ ಕೂಡ ಇದ್ದೇನೆ, ನಾಳೆನೂ ಇರ್ತೀನಿ ಸಂಡೂರಿನಲ್ಲಿ, ನಾಳಿದ್ದು ಕೂಡ ಇರ್ತೀನಿ. ನಾನು ಬೆಳಿಗ್ಗೆಯಿಂದ ಜನರ ಉತ್ಸಾಹವನ್ನು ನೋಡಿದಾಗ, ಜನರ ಸ್ಪಂದನೆಯನ್ನು ನೋಡಿದಾಗ, ವಿಶೇಷವಾಗಿ ಯುವಕರು, ಮಹಿಳೆಯರು ಎಲ್ಲರೂ ಕೂಡ ಕಾಂಗ್ರೆಸ್ನ ಬೆಂಬಲಕ್ಕೆ ನಿಂತಿದ್ದಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಇದರಿಂದ ನನಗೆ ಸಿಕ್ಕದಂತ ಮಾಹಿತಿ ಏನಪ್ಪಾ ಅಂತಂದ್ರೆ, ನಮ್ಮ ಅಭ್ಯರ್ಥಿ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರು ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಅವರು ಗೆಲ್ಲದೂ ಕೂಡ ಅಷ್ಟೇ ಸತ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ನಿಮ್ಮ ಉತ್ಸಾಹವನ್ನು ನೋಡಿದಾಗ ಇಲ್ಲಿ ಈ ಪಂಚಾಯತಿ ಏನು ಸುಶೀಲಾ ನಗರ, ಬಾವೇರಿ, ಬಾವಳ್ಳಿ, ಸುಶೀಲಾ ನಗರ, ಇಲ್ಲಿ ಒಂದ್ಸಾರಿ ಬಂದಿದ್ದೆ ನಾನು. 2010ನೇ ಇಸ್ವಿ ಇರಬೇಕು ಅಂತ ಅನ್ಸುತ್ತೆ. 2010. ಆಗ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೆ. ನನಗೆ ಮಾಹಿತಿ ಬಂದು ಸಿಕ್ಕಿತ್ತು, ರಾಮಗಡ ಮೈನಿಂಗ್ ಏರಿಯಾದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಅದನ್ನ ಜನಾರ್ದನ್ ರೆಡ್ಡಿ ಮತ್ತು ಅವರ ಪಟಾಲಂಗಳು ನಡೆಸ್ತಾ ಇದ್ದಾರೆ ಅಂತೇಳಿ ನನಗೆ ಮಾಹಿತಿ ಇತ್ತು. ನಾನು ವಿರೋಧ ಪಕ್ಷದ ನಾಯಕನಾಗಿ ರಾಮಗಡ ಅಕ್ರಮ ಗಣಿಗಾರಿಕೆ ನಡೀತಾ ಇರ್ತಕ್ಕಂಥ ಸ್ಥಳಕ್ಕೆ ಭೇಟಿ ಕೊಡಬೇಕು, ಅಲ್ಲಿ ಭೇಟಿ ಕೊಟ್ಟು ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನ ವಾಸ್ತವವಾಗಿ ತಿಳ್ಕೋಬೇಕು ಅಂತೇಳಿ ನಾನು ಅಲ್ಲಿಗೆ ಹೊರಟಿದ್ದೆ. ಆದರೆ ಜನಾರ್ದನ್ ರೆಡ್ಡಿ ಪಟಾಲಂಗಳು ನನ್ನನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ.
ರಸ್ತೆನಲ್ಲಿ ಟ್ರೆಂಚ್ಗಳನ್ನ ಮಾಡಿ ಕಲ್ಲುಗಳನ್ನ ಇಟ್ಟು ಮಣ್ಣನ್ನು ಸುರಿದು ರಸ್ತೆಯಲ್ಲಿ ನಾನು ಮುಂದಕ್ಕೆ ಹೋಗಬಾರ್ದಾಗಿ ಮಾಡಿದ್ರು. ಅವತ್ತು ಯಾವ ಪರಿಸ್ಥಿತಿ ಇತ್ತು ಅಂತಂದ್ರೆ, ಒಂದು ರೀತಿನಲ್ಲಿ ಎಮರ್ಜೆನ್ಸಿ ಇತ್ತು. ನಾನು ವಿರೋಧ ಪಕ್ಷದ ನಾಯಕನಾಗಿದ್ರು ಕೂಡ ಒಬ್ಬ ವಿಲೇಜ್ ಅಕೌಂಟೆಂಟ್ ಕೂಡ ನನ್ನನ್ನು ಮಾತಾಡಿಸ್ಲಿಕ್ಕೆ ಬರಲಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ಒಬ್ಬ ಗಾರ್ಡ್ ಕೂಡ ಮಾತಾಡ್ಸಕ್ಕೆ ಬರಲಿಲ್ಲ. ಅಷ್ಟರ ಮಟ್ಟಿಗೆ ಭಯದ ವಾತಾವರಣ ಇತ್ತು. ಮೋಟರ್ ಬೈಕ್ನಲ್ಲಿ ನನ್ನ ಹಿಂದ್ಗಡೆ ಮುಂದ್ಗಡೆ ಬರ್ರ್ ಬರ್ರ್ ಅಂತ ಸುತ್ತಾ ಇದ್ರು. ಯಾರು ಅವರೆಲ್ಲ? ಜನಾರ್ದನ್ ರೆಡ್ಡಿಯ ಚೇಲಾಗಳು. ನನ್ನನ್ನು ಎದುರಿಸಲಿಕ್ಕೆ, ನಾನು ಮುಂದೆ ಹೋಗಬಾರದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ, ರಾಮಗಡ ಅಕ್ರಮ ಗಣಿಗಾರಿಕೆಯನ್ನು ನೋಡಬಾರದು, ಅದನ್ನು ತಡೆಗಟ್ಟಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮಾಡಿದ್ರು. ಅವತ್ತು ನಾನು ಮುಂದಕ್ಕೆ ಹೋಗ್ಲಾರ್ದೇನೆ, ಕತ್ಲೆ ಬೇರೆ ಆಯ್ತಾ ಇತ್ತು, ಮುಂದಕ್ಕೆ ಹೋಗ್ಲಾರ್ದೆ ನನಗೆ ಬಹಳ ಜನ ನಮ್ಮ ಹಿತೈಷಿಗಳು, ಕಾರ್ಯಕರ್ತರು ನನಗೆ ಅಡ್ವೈಸ್ ಮಾಡಿದ್ರು, ಸಾರ್ ಇದು ಒಳ್ಳೇದಲ್ಲ ಹೋಗೋದು ಮುಂದಕ್ಕೆ, ನೀವು ಹಿಂದಕ್ಕೆ ಹೋಗೋದು ಒಳ್ಳೇದು ಅಂತೇಳಿ ನನಗೆ ಅಡ್ವೈಸ್ ಮಾಡಿದ ಮೇಲೆ ನಾನು ಹಿಂದಕ್ಕೆ ಹೋಗ್ಬೇಕಾದಂಥ ಪರಿಸ್ಥಿತಿ ಇತ್ತು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ರೀತಿಯಾಗಿ ಬಳ್ಳಾರಿನಲ್ಲಿ ಒಂದು ರೀತಿ ತುರ್ತು ಪರಿಸ್ಥಿತಿ ಏನ ಅಂತ ಒಂದು ಸನ್ನಿವೇಶವನ್ನ ನಿರ್ಮಾಣ ಮಾಡಿಬಿಟ್ಟಿದ್ರು. ಎಲ್ಲ ಭಯದಿಂದ ಜನ ನಡುಗ್ತಾ ಇದ್ರು. ನಾವೊಂದ್ಸಾರಿ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಪ್ರಚಾರಕ್ಕೆ ಬಂದಿದ್ದೆ. ನಾನು ಮತ್ತು ಇಬ್ರಾಹಿಂ ಇಬ್ಬರು ಜೊತೆಗೆ ಬಂದಿದ್ದು. ಬಂದಾಗ ಬಳ್ಳಾರಿ ಟೌನ್ನಲ್ಲಿ ಎಲ್ಲೂ ಕೂಡ ನಮಗೆ ಪ್ರಚಾರ ಮಾಡಲಿಕ್ಕೆ ಜಾಗ ಕೊಡಲಿಲ್ಲ. ಅಂದ ಇದ್ದಂಥ DC Janardhan Reddy ಶ್ರೀರಾಮುಲಿಗೆ ಎದುರುಕೊಂಡು ನಮಗೆ ಜಾಗ ಕೊಡಲಿಲ್ಲ. ಕೊನೆಗೆ ಒಂದು ದೇವಸ್ಥಾನದ ಬಳಿ ಟೇಬಲ್ ಇಟ್ಕೊಂಡು, ಮೈಕ್ ಇಟ್ಕೊಂಡು, ಮೈಕ್ ತಗೊಬಂದು ಭಾಷಣ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಇಬ್ರಾಹಿಂ ಇಬ್ರು ಭಾಷಣ ಮಾಡೋದು, ಜನ ಇಲ್ಲ. ಮರಗಿಡಗಳೇ, ಮನೇಲಿರ್ತಕ್ಕಂಥ ಜನರೇ, ಹೊರಗಡೆ ಬನ್ನಿ, ನಾವು ಓಟ್ ಕೇಳಕ್ ಬಂದಿದ್ದೀವಿ ಅಂತೇಳಿ ಭಾಷಣ ಮಾಡಿದ್ರು ಕೂಡ ಎಲ್ಲ ಎದುರುಕೊಂಡು, ಜನಾರ್ದನ್ ರೆಡ್ಡಿಗೆ ಎದುರುಕೊಂಡು ಹೊರಗಡೆ ಬರಲಿಲ್ಲ. ನಾನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದೆ, ವಿಧಾನಸಭೆಯಲ್ಲಿ ಈ ವಿಚಾರನ ಪ್ರಸ್ತಾಪ ಮಾಡಿದೆ. ಜನಾರ್ದನ್ ರೆಡ್ಡಿ ನನಗೆ ಹೇಳಿದ್ರು, ಅವತ್ತು ಏನು ಬಹಳ ಮೆರೀತಾ ಇದ್ರು, ಜನಾರ್ದನ್ ರೆಡ್ಡಿ ಮೆರೀತಾ ಇದ್ರು. ಅವತ್ತು ಅವರು ಹೇಳಿದ್ರು, ನೀನು ಬಳ್ಳಾರಿ ಕಾಲಿಟ್ ನೋಡು, ನೀನ್ ನೋಡ್ಕೋತೀವಿ ಅಂತಂದ್ರು. ನಾನು ಹೇಳಿದೆ, ಮಿಸ್ಟರ್ ಜನಾರ್ದನ್ ರೆಡ್ಡಿ, ನಾನು ನಡ್ಕಂದೇ ಬಂದ್ಬಿಡ್ತೀನಿ ಬೆಂಗಳೂರಿಂದ ಅಂತ ಹೇಳಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಅವತ್ತು ಬೆಂಗಳೂರಿನಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ನಾನು ಹೇಳಿದೆ ಯಡಿಯೂರಪ್ಪನವರಿಗೆ, ಜನಾರ್ದನ್ ರೆಡ್ಡಿಗೆ, ಶ್ರೀರಾಮುಲುಗೆ ತೊಡೆ ತಟ್ಟಿ ಅಲ್ಲ ತೋಳು ತಟ್ಟಿ ಹೇಳಿದೆ, ನಾನು ಪಾದಯಾತ್ರೆ ಮಾಡೇ ಮಾಡ್ತೀನಿ ಅಂತೇಳಿ. ಆಗ ಶುರುವಾಯಿತು. ನಾವು ಬಳ್ಳಾರಿಗೆ ಬಂದು ಸಾರ್ವಜನಿಕ ಸಭೆ ಮಾಡಿದ ಸುಮಾರು 5 ಲಕ್ಷ ಜನ ಸೇರಿದ್ರು ಅವತ್ತು. 5 ಲಕ್ಷ ಜನ ಸೇರಿದ್ರು. ಆ 5 ಲಕ್ಷ ಜನ ಸೇರಿ ನಾವು ಆ ಪಾದಯಾತ್ರೆ ಕೊನೆಗಂಟು ಅಲ್ಲಿ ಅವತ್ತು ಭಾಷಣ ಮಾಡೋದು. ಸಂತೋಷ್ ಲಾಡ್ ಕೂಡ ಭಾಷಣ ಮಾಡಿದ್ರು ಅವತ್ತು. ಸಂತೋಷ್ ಲಾಡ್ ಕೂಡ ಭಾಷಣ ಮಾಡಿದ್ರು, ನಾನು ಭಾಷಣ ಮಾಡಿದೆ, ಕಾಂಗ್ರೆಸ್ನ ಅನೇಕ ಜನ ಮುಖಂಡರುಗಳು ಭಾಷಣ ಮಾಡಿದ್ರು. ಅವತ್ತು ಶುರುವಾಯಿತು ಜನಾರ್ದನ ರೆಡ್ಡಿಯವರ ಅವನತಿ. ಅದಾದ ಮೇಲೆ ಪಾಪ ಜೈಲ್ಗೂ ಹೋದ್ರು. ಜೈಲ್ಗೆ ಹೋಗಿ ಬಳ್ಳಾರಿಗೆ ಎಲ್ಲ ಬರಬಾರದು ಅಂತ ಅವ್ರಿಗೆ ಡೈರೆಕ್ಷನ್ ಕೊಟ್ಬಿಟ್ರು ಕೋರ್ಟ್ನವರು. ಈಗ ಅನುಮತಿ ಕೊಟ್ಟಿದ್ದಾರೆ ಬಳ್ಳಾರಿಗೆ ಹೋಗ್ಬೋದು ಅಂತೇಳಿ. ಈಗ ಇಲ್ಲಿ ಬಂದು ಚುನಾವಣೆ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಜನಾರ್ದನ್ ರೆಡ್ಡಿ ಏನೇ ಆಸೆ ಆಮಿಷಗಳನ್ನು ತೋರಿಸಿದ್ರು ಕೂಡ ಅವರು ಈ ಬಳ್ಳಾರಿ ಗಣಿಗಾರಿಕೆಯನ್ನು, ಅಕ್ರಮ ಗಣಿಗಾರಿಕೆಯನ್ನು ಲೂಟಿ ಹೊಡೆದು ಅಕ್ರಮ ಗಣಿಗಾರಿಕೆಯಲ್ಲಿ ಕೋಟಿಗಟ್ಟಲೆ ಹಣವನ್ನು ಸಂಪಾದನೆ ಮಾಡಿ ಇವತ್ತು ಗಂಗಾವತಿ ಶಾಸಕರಾಗಿದ್ದಾರೆ. ಇಲ್ಲಿ ಬರಾಗಿರ್ಲಿಲ್ಲ ಬಳ್ಳಾರಿ ಜಿಲ್ಲೆಗೆ, ಗಂಗಾವತಿನಲ್ಲಿ ಶಾಸಕರಾಗಿದ್ದಾರೆ. ಇಲ್ಲಿ ಬಂದು ಬೈ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಸುಳ್ಳು ಹೇಳ್ತಾರೆ, ಸುಳ್ಳು ಭರವಸೆಗಳನ್ನ ಕೊಡ್ತಾರೆ, ನಿಮಗೆ ಆಕಾಶಕ್ಕೆ ತಗೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ದಯಮಾಡಿ ಜನಾರ್ದನ್ ರೆಡ್ಡಿಯವರ ಮಾತನ್ನ ಕೇಳಬೇಡಿ. ಕೇಳ್ತೀರಾ? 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 ಕೇಳಬಾರದು. ಇವತ್ತು ಏನಾದರೂ ಸಂಡೂರಿನ ಅಭಿವೃದ್ಧಿ ಆಗಿದ್ರೆ ಅದು ತುಕಾರಾಮ್ ಮತ್ತು ಸಂತೋಷ್ ಲಾಡಿಂದ ಆಗಿದೆ ಹೊರತು ಜನಾರ್ದನ್ ರೆಡ್ಡಿಯಿಂದ ಆಗಿಲ್ಲ.
ಶ್ರೀರಾಮುಲು ಇಂದ ಆಗಿಲ್ಲ. ಏನಾದರೂ ಇನ್ನು ಮುಂದೆನೂ ಕೂಡ ಅಭಿವೃದ್ಧಿ ಆಗಬೇಕಾದ್ರೆ ತುಕಾರಾಮ್ ಮತ್ತು ಅನ್ನಪೂರ್ಣ ಅವರಿಂದ ಆಗಬೇಕು ಹೊರತು ಬೇರೆಯವರಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಅಭಿವೃದ್ಧಿ ಪಥದಲ್ಲಿ ಏನು ಸಾಗ್ತಾ ಇದ್ದೀವಿ, ಇದು ಮುಂದುವರಿಬೇಕಾದ್ರೆ ತುಕಾರಾಮ್ ಅವರ ಧರ್ಮಪತ್ನಿ ಅನ್ನಪೂರ್ಣ ಅವರು ಗೆಲ್ಲೇಬೇಕು ಈ ಉಪಚುನಾವಣೆಯಲ್ಲಿ ಅಂತಕ್ಕಂಥ ತೀರ್ಮಾನವನ್ನ ನೀವೆಲ್ಲರೂ ಕೂಡ ಮಾಡಬೇಕು. ಇದ್ರ ಜೊತೆಗೆ ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ, ಬೇಕಾದಷ್ಟು ಅನುದಾನವನ್ನು ಕೊಟ್ಟಿದ್ದೀನಿ. ಇನ್ನ 3.5 ವರ್ಷ ನಾವೇ ಅಧಿಕಾರದಲ್ಲಿರೋದು. ಈಗ 1.5 ವರ್ಷ ಆಯ್ತು ನಾವು ಅಧಿಕಾರಕ್ಕೆ ಬಂದು. ಈ ನವೆಂಬರ್ 20ಕ್ಕೆ 1.5 ವರ್ಷ, ಇನ್ನ 3.5 ವರ್ಷ ನಾವೇ ಇರ್ತೀವಿ. 3.5 ವರ್ಷ ಕೂಡ ನಾವು ಈ ಸಂಡೂರಿಗೆ ಬೇಕಾದಂತ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅದು ನನಗೆ ವಿಶ್ವಾಸ ಇದೆ. ಅನ್ನಪೂರ್ಣ ಅವರು ಗೆದ್ದೇ ಗೆಲ್ತಾರೆ. ತುಕಾರಾಮ್ ಮತ್ತು ಅನ್ನಪೂರ್ಣ ಇಬ್ರು ಸೇರ್ಕೊಂಡು ಜೋಡೆತ್ತಿನ ರೀತಿಯಲ್ಲಿ ಈ ಎಂತ ಬಳ್ಳಾರಿ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇದ್ರ ಜೊತೆಗೆ ನಾವು ನುಡಿದಂತೆ ನಡೆದಿದ್ದೇವೆ. ನಡೆದಿದ್ದೀವೋ ಇಲ್ಲ? 5 ಯೋಜನೆಗಳನ್ನು ಕೊಟ್ಟಿದ್ದೀವೋ ಇಲ್ಲ? 5 ಯೋಜನೆಗಳು, ಶಕ್ತಿ ಯೋಜನೆ ಇವತ್ತು 3 ಕೋಟಿ 20 ಲಕ್ಷ ಮಹಿಳೆಯರು, ಅಲ್ಲ 320 ಕೋಟಿ, 320 ಕೋಟಿ ಮಹಿಳೆಯರು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಯಾರು ಕೂಡ ಟಿಕೆಟ್ ಕೊಡಬೇಕಾಗಿಲ್ಲ. ಹಿಂದೆ ಯಾವಾಗಾದ್ರು ಬಿಜೆಪಿಯವರು ಮಾಡಿದ್ರ? ನರೇಂದ್ರ ಮೋದಿ ಅವರು ಸರ್ಕಾರ ಮಾಡಿದ್ಯಾ? ಬಿಜೆಪಿ ಸರ್ಕಾರದಲ್ಲಿರ್ತಕ್ಕಂಥ ಸರ್ಕಾರಗಳು ಮಾಡಿದವ? ಎಲ್ಲೂ ಮಾಡಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ, ಇದನ್ನ ಅಕ್ಕಿ 5 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಟ್ಟವರು ಯಾರು? ಸಿದ್ದರಾಮಯ್ಯ.
ಬಡವರು ಎರಡು ಹೊತ್ತು ಊಟ ಮಾಡಬೇಕು, ಯಾರು ಹಸಿದು ಮಲಗಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ 5 ಕೆಜಿ ಅಕ್ಕಿಯನ್ನ ಪ್ರತಿ ಬಡವರಿಗೆ, ಯಾರು ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ ಅವರೆಲ್ಲರಿಗೂ ಕೂಡ 5 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿಗೆ ತಕ್ಕ ಬಂದದ್ದು ನಾನು ಮುಖ್ಯಮಂತ್ರಿ ಆಗಿರುವಾಗ. 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ನಾನು ಅದನ್ನ ಜಾರಿಗೆ ತಗೊಬಂದೆ. ಈಗ 10 ಕೆಜಿ ಅಕ್ಕಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ 5 ಕೆಜಿ ಅಕ್ಕಿ ನಾವು ದುಡ್ಡು ಕೊಟ್ಟರು ಕೂಡ ಕೊಡ್ಲಿಲ್ಲ ಕೇಂದ್ರದವರು, ನರೇಂದ್ರ ಮೋದಿಯವರು ಕೊಡ್ಲಿಲ್ಲ. ಅದಕ್ಕೋಸ್ಕರ ನಾವು ತೀರ್ಮಾನ ಮಾಡೋದು, ಅಕ್ಕಿ ಬದಲಿಗೆ ದುಡ್ಡು ಕೊಟ್ಬಿಡೋಣ ಅಂತೇಳಿ ಪ್ರತಿ ಒಬ್ಬರಿಗೆ, ಬಡತನದ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥವರಿಗೆ, ಯಾರು BPL card hold ಇಟ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ 170 ರೂಪಾಯಿ, 170 ರೂಪಾಯಿ 5 ಕೆಜಿಗೆ ತಗಲ್ತಕ್ಕಂಥದ್ದು 170 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಗೃಹ ಜ್ಯೋತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ 200 ಯೂನಿಟ್ವರೆಗೆ, 200 ಯೂನಿಟ್ವರೆಗೆ ಫ್ರೀ ಕರೆಂಟ್ 1 ಕೋಟಿ 61 ಲಕ್ಷ ಕುಟುಂಬದವರಿಗೆ, 1 ಕೋಟಿ 61 ಲಕ್ಷ ಕುಟುಂಬದವರಿಗೆ. ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ದಾರೆ. 16 ನಾಲ್ಕಲಿ 64, ಅಂದ್ರೆ 6 ಕೋಟಿ 40 ಲಕ್ಷ ಜನರಿಗೆ, 6 ಕೋಟಿ 40 ಲಕ್ಷ ಜನರಿಗೆ free current, free current. Gruhalakshmi, Gruhalakshmi 1 ಕೋಟಿ 22 ಲಕ್ಷ ಕುಟುಂಬದ ಯಜಮಾನಿಗೆ 2,000 ರೂಪಾಯಿ ತಿಂಗಳಿಗೆ ಬಿಜೆಪಿ ಸರ್ಕಾರ ಕೊಟ್ಟಿತ್ತ? ಯಡಿಯೂರಪ್ಪ ಕೊಟ್ಟಿದ್ರ? ಬಸವರಾಜ ಬೊಮ್ಮಾಯಿ ಕೊಟ್ಟಿದ್ರ? ಆಮೇಲೆ ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ 3,000 ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ. ಇವು ಜಾರಿಯಾಗಿದ್ದಾವೋ ಇಲ್ಲ? ಇದಕ್ಕೋಸ್ಕರ 56,000 ಕೋಟಿ ರೂಪಾಯಿಗಳನ್ನು ವರ್ಷಕ್ಕೆ ಖರ್ಚು ಮಾಡ್ತಾ ಇದ್ದೀವಿ. ಬಿಜೆಪಿಯವರಿಗೆ ಹೊಟ್ಟೆ ಉರಿ ಶುರುವಾಗ್ಬಿಟ್ಟದೆ. ಯಾಕಂದ್ರೆ ನಾವು ಬಡವರಿಗೆಲ್ಲ ಶಕ್ತಿ ತುಂಬ್ತಾ ಇದ್ದೀವಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬ್ತಾ ಇದ್ದೀವಿ, ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದನ್ನ ಸಹಿಸ್ಕೊಳ್ಳಿಕ್ಕೆ ಬಿಜೆಪಿಯವ್ರ ಕೈಲಿ, ಜೆಡಿಎಸ್ನವ್ರ ಕೈಲಿ ಆಗಲ್ಲ. ಅದಕ್ಕೋಸ್ಕರ ಅಪಪ್ರಚಾರವನ್ನು ನಮ್ಮ ಈ ಗ್ಯಾರಂಟಿ ಯೋಜನೆಗಳ ಮೇಲೆ ಅಪಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಿಲ್ಲಿಸ್ಬಿಡ್ತಾರೆ, ಕೊಡ್ಲಿಕ್ಕಾಗಲ್ಲ, ಅಭಿವೃದ್ಧಿ ಹಣ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಈ ತರ ಎಲ್ಲ ಸುಳ್ಳು ಅಪಪ್ರಚಾರವನ್ನು ಮಾಡ್ತಾರೆ. ನಾನು ಹೇಳ್ತೀನಿ, ನಾವು ಅಧಿಕಾರದಲ್ಲಿರೋವರೆಗೆ 2028 ಮೇ ತಿಂಗಳವರೆಗೆ ಯಾವುದೇ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದನ್ನು ಕೂಡ ಪರಿಷ್ಕರಣೆ ಮಾಡಲ್ಲ, ನಿಲ್ಸಲ್ಲ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ನೀವು ನಮಗೆ ಶಕ್ತಿ ಕೊಡಬೇಕಲ್ಲ, ಈ ಚುನಾವಣೆಯಲ್ಲಿ ನಮಗೆ ಬೆಂಬಲಿಸಬೇಕಲ್ಲ. ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆದ್ರೆ ನಾನೇ ಗೆದ್ದಾಗ ಆಗ್ತದೆ, ಸಂತೋಷ್ ಲಾಡ್ ಗೆದ್ದಾಗ ಆಗ್ತದೆ. ನಮಗೆ ಶಕ್ತಿ ಬರ್ತದೆ, ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ದಯಮಾಡಿ ದಯಮಾಡಿ 13ನೇ ತಾರೀಕು ಎಷ್ಟೇ ಕೆಲಸಗಳಿದ್ರೂ ಕೂಡ ಅವತ್ತು ಕೆಲಸ ಎಲ್ಲ ಬದಿಗೊತ್ತಿ ಮತಗಟ್ಟೆಗೆ ಹೋಗಿ ಇವ್ರ ನಂಬರು 1, ಕ್ರಮ ಸಂಖ್ಯೆ 1ನೇ ಕ್ರಮ ಸಂಖ್ಯೆ ಮೇಲೆ ಅವರ ಹೆಸರಿರ್ತದೆ, ಸಿಂಬಲ್ ಇರ್ತದೆ, ಆ ಹೆಸರು ಮುಂದೆ ಬಟನ್ ಇರ್ತದೆ. ಆ ಬಟನ್ ಅನ್ನ ಒತ್ತಿ ಇವ್ರಿಗೆ ಓಟ್ ಹಾಕ್ಬೇಕು. ಹಾಕ್ತೀರಿ ಅಲ್ವಾ? ಹಾಕ್ತೀರಿ ಅಲ್ವಾ? ಇವ್ರನ್ನ ಗೆಲ್ಲಿಸ್ಕೊಡ್ಬೇಕು. ತುಕಾರಾಮ್ 35,000ದಲ್ಲಿ ಗೆದ್ದಿದ್ದ. ಅನ್ನಪೂರ್ಣ ತುಕಾರಾಮ್ ಅವರು ಕನಿಷ್ಠ 50,000 ಮತಗಳ ಅಂತರದಿಂದ ಗೆಲ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಭೀಕರ ಬಗ್ಗೆ ರೈತರು ಇದ್ದಾರೆ ಇಲ್ಲಿ. ನನಗೆ ಸಂತೋಷ್ ಲಾಡ್ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ರೈತರು ಕೇಳೇ ಕೇಳ್ತಾರೆ ಇದನ್ನ. ರೈತರು ಭೀಕರ ಬಗ್ಗೆ ಒಂದು ನಿರ್ಣಯವನ್ನು ಮಾಡಬೇಕಾಗ್ತದೆ ರೈತರ ಪರವಾದಂಥದ್ದು. ನಾನು ಈ ಚುನಾವಣೆ ಇರೋದ್ರಿಂದ, ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾನು ಯಾವುದೇ ಆಶ್ವಾಸನೆ ಕೊಡಲ್ಲ. ಆದರೆ ರೈತರ ಪರವಾದಂಥ ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಇಷ್ಟನ್ನು ಹೇಳಿ ಇವತ್ತು ನೀವೆಲ್ಲ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಇನ್ನೂ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಮುಗಿದ ಮೇಲೆ ಇವತ್ತಿನ ಪ್ರಚಾರ ಕಾರ್ಯಕ್ರಮ ಮುಗೀತದೆ. ದಯಮಾಡಿ ನಿಮ್ಮೆಲ್ರಿಗೂ ಕೂಡ ನಮಸ್ಕಾರಗಳನ್ನು ಮಾಡ್ತೇನೆ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಭ್ಯರ್ಥಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.